ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಈ ದಿನ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡಲ್ಲಿ ಸಿಕ್ಕಾಪಟ್ಟೆ ವಿಚಾರ ನಡೆದಿದೆ. ಅದರಲ್ಲಿ ನನಗೆ ಸಿಕ್ಕಿರುವಂತಹ ಮಾಹಿತಿ ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಬಂದಿದ್ದೀನಿ. ಗಿಲ್ಲಿ ಅವ್ರ ಬಗ್ಗೆ, ಅಶ್ವಿನಿ ಅವ್ರ ಬಗ್ಗೆ, ಧ್ರುವಂತ್ ಅವ್ರ ಬಗ್ಗೆ ಮಾತನಾಡಿರ್ತಾರೆ ಅಂತ ಪ್ರತಿಯೊಬ್ಬರಿಗೂ ಗೊತ್ತು. ಆದರೆ ಸರ್ಪ್ರೈಸಿಂಗ್ ಫ್ಯಾಕ್ಟರ್ ಏನಂತ ಹೇಳಿದ್ರೆ, ಸ್ಪಂದನ ಅವ್ರಿಗೆ ಮತ್ತೆ ನಮ್ಮ ರಕ್ಷಿತಾ ಶೆಟ್ಟಿ ಅವ್ರಿಗೆ ಬೇರೆ ಲೆವೆಲಲ್ಲಿ ಅಪ್ರಿಷಿಯೇಟ್ ಮಾಡಿದ್ರಂತೆ. ಅದು ಯಾಕಂತ ತಿಳಿಸ್ಕೊಡ್ತೀನಿ. ಅದೇ ರೀತಿ ಈ ವಾರ ಮನೆ ಬಿಟ್ಟು ಯಾರು ಆಚೆಗೆ ಹೋಗ್ತಾರಂತ ಕ್ಲೂ ಕೂಡ ಬಂದಿದೆ, ಅದು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಿದ್ರು ಮೊದಲು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ 200 likes video expect ಮಾಡ್ತಾ ಇದ್ದೀನಿ. ಸ್ಕಿಪ್ ಮಾಡಿದ ವಿಡಿಯೋ ಕೊನೆವರೆಗೂ ನೋಡೋದಕ್ಕೆ ಪ್ರಯತ್ನ ಪಡಿ. ಬನ್ನಿ, ಲ್ಯಾಗ್ ಮಾಡಿದ್ರೆ ವಿಡಿಯೋ ಒಳಗಡೆ ಹೋಗೋಣ. ಸುದೀಪ್ ಸರ್ ಅವರು ಹೋದ ವಾರ ಬಂದಿರಲಿಲ್ಲ. ಆ ಒಂದು ರೀಸನ್ ಇಂದ ಬಂದಿದ ತಕ್ಷಣ ತುಂಬಾ ಚೆನ್ನಾಗಿ ಎಲ್ಲರೂ ಮಾತಾಡ್ತಾರೆ. ಅದೇ ರೀತಿ ಅವರಿಗೆ ಮಾರ್ಕ್ ಸಿನಿಮಾಗೆ ಸಂಬಂಧಪಟ್ಟಿರುವ ಹಾಗೆ ಪ್ರತಿಯೊಬ್ಬರು ಅವರಿಗೆ ವಿಶ್ ಕೂಡ ಮಾಡ್ತಾರೆ. ಈ ಒಂದು welcome formalities ಎಲ್ಲ ಮುಗಿದ್ಮೇಲೆ ಗಿಲ್ಲಿ ಅವರಿಗೆ ಸುದೀಪ್ ಸರ್ ಅವರು ಅಭಿನಂದನೆಗಳು ತಿಳಿಸ್ತಾರೆ. ಯಾಕಂತ ಕನ್ಫ್ಯೂಷನ್ ಆಗಬೇಡಿ, ಹೋದ ವಾರ ಕ್ಯಾಪ್ಟನ್ ಆಗಿದ್ರಲ್ವ, ಆ ಒಂದು ಕಾರಣಕ್ಕಾಗಿ ಬಿಲೇಟೆಡ್ ಆಗಿ ಅವ್ರಿಗೆ ವಿಶೇಷ ತಿಳಿಸ್ತಾರೆ. ಇದಾದ್ಮೇಲೆ ಡೈರೆಕ್ಟ್ ಆಗಿ ಹೋಗಿದೆ ಸುದೀಪ್ ಸರ್ ಅವರು ಈ ವಾರದ ಮೊದಲನೇ ದಿನ ನಾಮಿನೇಷನ್ಸ್ ಪ್ರಕ್ರಿಯೆಗೆ. ಆ ಒಂದು ಪ್ರಕ್ರಿಯೆಯಲ್ಲಿ ನಮ್ಮ ರಕ್ಷಿತಾ ಶೆಟ್ಟಿ ಅವರು 3 ಸಲ ಫ್ಲಾಗ್ನ ಮುಟ್ಟಿ 3 ಸಲನೂ ನಮ್ಮ ಕಾವ್ಯ ಅವ್ರನ್ನ ನಾಮಿನೇಟ್ ಮಾಡಿರ್ತಾರೆ. ಬಟ್ ಆದ್ರೆ ಗಿಲ್ಲಿ ಅವರು ಕ್ಯಾಪ್ಟನ್ ಆಗಿರ್ತಾರೆ, ಅವ್ರನ್ನ ಯಾವೊಂದು ರೀಸನ್ಗೂ ಕನ್ಸಿಡರ್ ಮಾಡೋದೇ ಇಲ್ಲ. ಸೊ ಸೇಮ್ ರೀಸನ್ ಕೊಡ್ತಿದ್ಯಾ, ಸೇಮ್ ರೀಸನ್ ಕೊಡ್ತಿದ್ಯಾ ಅಂತ ಹೇಳ್ಬಿಟ್ಟು ಆ ರೀಸನ್ನ ಕನ್ಸಿಡರ್ ಮಾಡಿದಿರ ಪ್ರತಿಯೊಂದು ರೌಂಡಲ್ಲೂ ಅವ್ರನ್ನ ಸೇವ್ ಮಾಡ್ಕೊಂಡೇ ಬಂದಿರ್ತಾರೆ. ಸೊ ಈ ಒಂದು ವಿಚಾರದ ಬಗ್ಗೆ ಕಿಚ್ಚ ಸುದೀಪ್ ಸರ್ ಅವರು ಗಿಲ್ಲಿ ಅವ್ರ ಜೊತೆ, ಮನೆಯವ್ರ ಜೊತೆ ರಿಲೇಟೆಡ್ this matter ತುಂಬಾ ಹೊತ್ತು ಮಾತಾಡಿರ್ತಾರೆ. ಅದಾದ್ಮೇಲೆ ರಾಜ ರಾಣಿ ಈ ಒಂದು ಪರ್ಫಾರ್ಮೆನ್ಸ್ ಬಗ್ಗೆ, ಸೊ ಅವರಿಬ್ಬರ ಮಧ್ಯೆ ಕೆಲವೊಂದು ಉಸ್ತುವಾರಿ ಅಂತ ಮ್ಯಾಟರ್ ಬಂದಾಗ ಅವರಿಬ್ಬರ ಮಧ್ಯೆ ಕೆಲವೊಂದು ವಿಚಾರಗಳಲ್ಲಿ ಒಮ್ಮತ ಬಂದಿರೋದಿಲ್ಲ, ತುಂಬಾ ಅಂದ್ರೆ ತುಂಬಾ ಭಿನ್ನ ಅಭಿಪ್ರಾಯ ಬಂದಿರುತ್ತೆ. ಸೊ ಈ ಒಂದು ವೇಳೆ ತುಂಬಾನೇ ಗಲಾಟೆ ಕೂಡ ಆಗುತ್ತೆ, ತುಂಬಾ ಇಗೋ ಕ್ಲಾಶ್ ಆಗುತ್ತೆ ಆ ವಿಚಾರದ ಬಗ್ಗೆ. ಮತ್ತೆ ಒಂದು ಫೈನ್ ಡೇ ಮಾರ್ನಿಂಗ್ ಲಿಮಿಟ್ ಕೂಡ ದಾಟಿ ಧ್ರುವಂತ್ ಅವ್ರಿಗೆ ಮತ್ತೆ ಅಶ್ವಿನಿ ಅವ್ರಿಗೆ, ಗಿಲ್ಲಿ ಅವ್ರಿಗೆ ತುಂಬಾನೇ ತುಂಬಾನೇ ಪರ್ಸನಲ್ ಆಗಿ ಮಾತಾಡ್ಕೊಳ್ಳುವಂಥ ಒಂದು ಗಲಾಟೆ ಆಗಿರುತ್ತೆ. ಅದ್ರ ಬಗ್ಗೆ ಸ್ಪೆಷಲ್ ಆಗಿ ಮಾತಾಡ್ಕೊಂಡಿರ್ತಾರೆ. ಈ ಒಂದು ನಾಮಿನೇಷನ್ಸ್ ಮ್ಯಾಟ್ರ್ ಅಂತ ಬಂದಾಗ ಕಾವ್ಯ ಅವ್ರನ್ನ ಪದೇ ಪದೇ ಸೇವ್ ಮಾಡಿದ್ದಾರೆ ಅಂತ ವಿಚಾರ ಬಂದಾಗ ಕಾವ್ಯ ಅವರು ಕೈ ಎತ್ತಿ ಅವ್ರ ಬಗ್ಗೆ ಅವ್ರು ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಅಂತ ಒಂದು ಮ್ಯಾಟರ್ ಗೊತ್ತಿದೆ. ಕೆಲವೊಂದು ವಿಚಾರಗಳಂತ ಬಂದಾಗ ಇಡೀ ಮನೆಯವರೇ ಗಿಲ್ಲಿಗೆ ಆಪೋಸಿಟ್ ಆಗಿ ಕೈ ಎತ್ತಿ ಮಾತನಾಡಿರೋದು ಕೂಡ ಉಂಟಾಗಿದೆ. ತುಂಬಾ ಜನಕ್ಕೆ ಒಂದು ಕ್ವಶನ್ ಇರುತ್ತೆ, ಬ್ರದರ್ ಕಿಚ್ಚನ ಚಪ್ಪಾಳೆ ಈ ವಾರ ಆದ್ರೂ ಸಿಕ್ಕಿದ್ಯಾ ಅಂತ. ಸೊ ನನಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಅಂದ್ರೆ ನನಗೆ ಒಂದು ಆಲ್ಮೋಸ್ಟ್ ಒಂದು 70-80% ಒಂದು ಶೂಟಿಂಗ್ ಆಗೋ ಟೈಮ್ ಒಳಗೆ ಬಂದಿರುವಂಥ ಮಾಹಿತಿ ಪ್ರಕಾರ ಕಿಚ್ಚನ ಚಪ್ಪಾಳದ ಬಗ್ಗೆ ಯಾವುದೇ ರೀತಿ ಒಂದು ಡಿಸ್ಕಷನ್ ಬಂದಿಲ್ವಂತೆ, ಅಲ್ಲಿವರೆಗೂ ಕೊಟ್ಟಿರಲ್ವಂತೆ. ಆಮೇಲೆ ಏನಾದರೂ ಕೊಟ್ಟಿದ್ರೆ ಅನ್ನೋ ಗೊತ್ತಿಲ್ಲ. ಸೊ ಈ ವಾರ ಕೂಡ ಇಲ್ಲ ಅಂತಿದ್ದಾರೆ. ಸೊ ಅದ್ರ ಬಗ್ಗೆ ಅಷ್ಟು ಕ್ಲಾರಿಟಿ ಇಲ್ಲ, ಬಟ್ 70% ಕೊಟ್ಟಿಲ್ಲ ಅನ್ನೋದು ಗೊತ್ತಿಲ್ಲ. ಸೊ ಇಷ್ಟೆಲ್ಲ ಖಡಕ್ ಕ್ಲಾಸ್ ಮಧ್ಯೆ ಯಾರಿಗಪ್ಪ ಅಪ್ರಿಷಿಯೇಟ್ ಸಿಕ್ಕಿದೆ ಅಂತ ಹೇಳಿದ್ರೆ ರಕ್ಷಿತ್ ಅವ್ರಿಗೆ ಮತ್ತೆ ಸ್ಪಂದನ ಅವ್ರಿಗೆ. ರಕ್ಷಿತ್ ಅವ್ರಿಗೆ ಯಾಕಂತ ಹೇಳಿದ್ರೆ ಆ ಒಂದು ನಾಮಿನೇಷನ್ಸ್ ಪ್ರೊಸೆಸ್ ಅಲ್ಲಿ ಅವ್ರು ಆಡಿರುವಂತಹ ಆಟ ಆಗಿರ್ಬೋದು, ಸೊ ಬೇರೆಯವ್ರಿಗೆ ಕೊಟ್ಟಿರುವಂತಹ ಕಾರಣಗಳಾಗಿರ್ಬೋದು, ತುಂಬಾ ಕ್ಲೆವರ್ ಆಗಿ ಕೊಟ್ಟರು. ಸೊ kannada ಬರೆದಿದ್ರು, ಎಲ್ರಿಗೂ ಅರ್ಥ ಆಗೋ ರೀತಿ ಅರ್ಥೈಸೋದಕ್ಕೆ ಪ್ರಯತ್ನ ಪಟ್ಟರು. ಆ ಒಂದು ರೀಸನ್ನಿಂದ ಅದು ಬಿಟ್ಟು ಬೇರೆ ಬೇರೆ ವಿಚಾರಗಳಲ್ಲೂ ಕೂಡ ಗಿಲ್ಲವರು ಎಡವುತ್ತಾ ಇರೋವಾಗ ಪರ್ಸನಲ್ ಆಗಿ ಹೋಗ್ಬಿಟ್ಟು ಅವ್ರ ಬಗ್ಗೆ ಮಾತನಾಡಿದಾಗಿರ್ಬೋದು, ಅವ್ರಿಗೆ ಕೆಲವೊಂದು ಕಿವಿ ಮಾತುಗಳು ಹೇಳೋದಾಗಿರ್ಬೋದು, ಈ ಒಂದು ವಿಚಾರಕ್ಕೆ ತುಂಬಾನೇ ಅಪ್ರಿಷಿಯೇಟ್ ಮಾಡಿದ್ದಾರೆ. ನೋಡಿ, ಇಲ್ಲಿ ನಮ್ಮ ರಕ್ಷಿತಾ ಶೆಟ್ಟಿ ಅವ್ರನ್ನ ಅಪ್ರಿಷಿಯೇಟ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಸೊ ಅದರಲ್ಲಿ ನಮ್ಗೆ ಯಾವುದೇ ರೀತಿ ಸರ್ಪ್ರೈಸ್ ಅನ್ಸಲ್ಲ. ಅವ್ರು ಆಟ ಆಡ್ತಾರೆ, ಕಾಮಿಡಿ ಮಾಡ್ತಾರೆ, ಅದೇ ರೀತಿ ಕೆಲವೊಂದು ವಿಚಾರಗಳಂತ ಬಂದಾಗ ಸ್ಟ್ಯಾಂಡ್ ತಗೊಂತಾರೆ, ಅದನ್ನ ಅಷ್ಟು ನಮಗೆ ಸರ್ಪ್ರೈಸಿಂಗ್ ಫ್ಯಾಕ್ಟರ್ ಅನ್ಸಲ್ಲ. ಸೊ ಈಗ ಸ್ಪಂದನ ಅವ್ರಿಗೆ ಯಾಕೆ ಅಷ್ಟು ತುಂಬಾ ಚೆನ್ನಾಗಿ ಹೋಗ್ಲಿಕ್ಕೆ ಬಂದಿದೆ ಅಂತ ಹೇಳಿದ್ರೆ ನೀವೆಲ್ಲರೂ ನೆನ್ಪು ಮಾಡ್ಕೊಬೋದು. ಸೊ ಗಿಲ್ಲಿ ಅವ್ರಿಗೆ, ಧ್ರುವಂತ್ ಅವ್ರಿಗೆ, ಅಶ್ವಿನಿ ಅವ್ರಿಗೆ ಸಿಕ್ಕಾಪಟ್ಟೆ ಗಲಾಟೆ ಆಗ್ತಾ ಇರುತ್ತೆ.
ಆ ಒಂದು ವಿಚಾರದಲ್ಲಿ ಈ ಕಡೆ ಅಡುಗೆ ಮನೆಯಲ್ಲಿ ಕೂಡ ಒಂದ್ಸಲ ಹೇಳಿರ್ತಾರೆ. ಮತ್ತೆ ಅದಾದ್ಮೇಲೆ ಗಾರ್ಡನ್ ಏರಿಯಾದಲ್ಲಿ ಎಲ್ಲರೂ ಕುತ್ಕೊಂಡಿರುವಾಗ ಸೊ ಅವ್ರು 3 ಜನ ಗಲಾಟೆ ಇರ್ತಿರುವಾಗ ಪ್ರತಿಯೊಬ್ರು ಎಂಜಾಯ್ ಮಾಡ್ಕೊಂತಿರ್ತಾರೆ. ಸೊ ಅಷ್ಟು ಜನದ ಮಧ್ಯೆ ಸ್ಪಂದನ ಅವರು ಸ್ಟ್ಯಾಂಡ್ ತಗೊಂಡು ಆ ಕಡೆ ಧ್ರುವಂತ್ ಅವ್ರಿಗೆ, ಈ ಕಡೆ ಗಿಲ್ಲಿ ಅವ್ರಿಗೆ, ಆ ಕಡೆ ಅಶ್ವಿನಿ ಅವ್ರಿಗೆ, ನೀವು 3 ಜನ ಮಾಡ್ತಿರೋದು ತುಂಬಾ ಟಾಕ್ಸಿಕ್ ಆಗಿ ಬಿಹೇವ್ ತರ ಕಾಣಿಸ್ತಿದೆ, ಅದೇ ರೀತಿ ತುಂಬಾ ಪರ್ಸನಲ್ ಆಗಿ ಮಾತಾಡ್ಕೊಂತಿದ್ರಾ, ಸೊ ಇದು ನಿಮ್ ವ್ಯಕ್ತಿತ್ವ ಅಲ್ಲ ಅನ್ನೋ ರೀತಿ ತುಂಬಾ ಚೆನ್ನಾಗಿ ಸ್ಟ್ಯಾಂಡ್ ತಗೊಂಡು ಮಾತನಾಡ್ತಾರೆ. ಅವರು ಮಾಡ್ತಿರುವಂತಹ, ಮಾತನಾಡ್ತಿರುವಂತಹ, ಬಳಕೆ ಮಾಡ್ತಿರುವಂತಹ ಮಾತುಗಳಿಂದ ಅವ್ರಿಗೆ ಎಷ್ಟು ಎಫೆಕ್ಟ್ ಆಗುತ್ತೆ ಅನ್ನೋದು ಅವರು ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಪ್ರಯತ್ನ ಪಟ್ಟರು. ಯಾರೂ ಮಾತನಾಡಿಲ್ಲ ಆ ವಿಚಾರದಲ್ಲಿ. ಅವರು 3 ಜನ ಮ್ಯಾಟ್ರಲ್ಲಿ ಸ್ಪಂದನ ಅವರು ಇಂಟರ್ಫೇರ್ ಆಗಿ ತುಂಬಾ ಚೆನ್ನಾಗಿ ಮಾತನಾಡಿದ್ರು. ಆ ಒಂದು ವಿಚಾರದಿಂದ ಮತ್ತೆ ಇನ್ನೊಂದು ಕೆಲವೊಂದು ವಿಚಾರಗಳಿಂದ ಸ್ಪಂದನ ಅವ್ರಿಗೆ ಕಿಚ್ಚ ಸುದೀಪ್ ಸರ್ ಕಡೆಯಿಂದ ತುಂಬಾ ಚೆನ್ನಾಗಿ ಅಪ್ರಿಷಿಯೇಟ್ ಸಿಕ್ಕಿದೆ ಅಂತ ಒಂದು ಮಾಹಿತಿ ಇದೆ. ಮತ್ತೊಂದು ಮುಖ್ಯವಾದ ವಿಚಾರ ಏನು ಅಂತ ಹೇಳಿದ್ರೆ, ಕಿಚ್ಚ ಸುದೀಪ್ ಸರ್ ಅವರು ಗಿಲ್ಲಿ ಅವ್ರ ಬಗ್ಗೆ ಮಾತನಾಡುವಾಗ ನಮ್ಮ ಅಶ್ವಿನಿ ಗೌಡ ಅವರು ಪದೇ ಪದೇ ಕೈ ಎತ್ತಿ ಅವ್ರ ಬಗ್ಗೆ ಕಂಪ್ಲೇಂಟ್ ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ, ಹೇಳಿದ್ದಾರೆ ಕೂಡ. ಈ ಸೀನ್ನ ನಾವು ಲಾಸ್ಟು ರಜೆ ತೊಡಿದಾಗ ಎಕ್ಸ್ಪೆಕ್ಟ್ ಮಾಡಿದ್ವಲ್ಲ, ನೋಡಿದ್ರಲ್ವಾ, ಅದೇ ರೀತಿ ಗಿಲ್ಲಿ ಅವ್ರ ಬಗ್ಗೆ ಕೂಡ ಸೊ ತುಂಬಾ ಕಂಪ್ಲೇಂಟ್ಸ್ ಮಾಡಿದ್ದಾರೆ ಅಂತ ಒಂದು ಮಾಹಿತಿ ಇದೆ. ಸೊ ಈ ಒಂದು ವಾರದಲ್ಲಿ ಧನುಷ್ ಅವರು, ಅಶ್ವಿನಿ ಅವರು, ಸ್ಪಂದನ ಅವರು, ರಾಶಿಕಾ ಅವರು ಮತ್ತೆ ಧ್ರುವಂತ್ ಅವರು 5 ಜನ ನಾಮಿನೇಟ್ ಆಗಿರ್ತಾರೆ. ಈ ಒಂದು ಶನಿವಾರದ ಎಪಿಸೋಡ್ ಅಲ್ಲಿ ಯಾರನ್ನಾದ್ರೂ ಸೇವ್ ಮಾಡಿದಾರ ಬ್ರದರ್ ಅಂತ ಕೇಳಿದ್ರೆ, ಈ ಒಂದು ಎಪಿಸೋಡ್ ಅಲ್ಲಿ ಯಾರನ್ನೂ ಸೇವ್ ಮಾಡಿಲ್ಲ. ತಪ್ಪು ಮಾಡಿರೋರಿಗೆ ಸುದೀಪ್ ಸರ್ ಕಡೆಯಿಂದ ತುಂಬಾ ಚೆನ್ನಾಗಿ ಹೈ ಲೆವೆಲ್ ಅಲ್ಲಿ, ಹೈ ಟೆಂಪರ್ ಅಲ್ಲಿ ಏನಾದ್ರು ಕ್ಲಾಸ್ ತಗೊಂಡಿದ್ದಾರೆ ಬ್ರದರ್ ಅಂತ ಕೇಳಿದ್ರೆ, ಆ ಒಂದು ಎಕ್ಸ್ಪೆಕ್ಟ್ ಮಾಡೋ ರೇಂಜ್ಗೆ ಏನಿಲ್ಲ, ಬಟ್ ಕ್ಲಾಸ್ ತಗೊಂಡಿದ್ದಾರೆ, ಅದನ್ನ ಮಾತ್ರ ಎಕ್ಸ್ಪೆಕ್ಟ್ ಮಾಡ್ಬೋದು ನಾವು. ನನಗೆ ಹೈ ಟೆಂಪೋ ಸುದೀಪ್ ಸರ್ ಕಡೆಯಿಂದ ಬಂದಿರುವಂತಹ ಕ್ಲಾಸ್ ಯಾವುದು ಅಂತ ಹೇಳಿದ್ರೆ, ಸೊ ಓ ಸೀಸನ್ ಅಲ್ಲಿ ಚೈತ್ರ ಅವ್ರು ತಗೊಂಡಿರುವಂತಹ ಕ್ಲಾಸೇ ನಂಗೆ ನೆನಪಾಗುತ್ತೆ. ಅದು ವೀಕೆಂಡ್ ಅಂತ ಬಂದಾಗ, ಸುದೀಪ್ ಸರ್ ಕೋಪ ಅಂತ ಬಂದಾಗ ಅದ್ರ ಬಗ್ಗೆ ನಾನು ನೆನ್ಸ್ಕೊಂತೀನಿ. ಮತ್ತೆ ಆ ಒಂದು ಅಗ್ರೆಷನ್ ಕ್ಲಾಸ್ನ ನಾನು ಯಾವತ್ತೂ ನೋಡಿಲ್ಲ, ಬಟ್ ತಗೊಂಡಿದ್ದಾರೆ, ಬಟ್ ಆ ರೇಂಜ್ಗೆ ತಗೊಂಡಿಲ್ಲ. ನೋಡಿ, ಇನ್ನೇನು 1 ಅವರಲ್ಲಿ ನಮಗೆ ಎಪಿಸೋಡ್ ಸ್ಟಾರ್ಟ್ ಆಗುತ್ತಲ್ವಾ, ಆ ಎಪಿಸೋಡಲ್ಲಿ ನೋಡಿ. ಮತ್ತೆ ಈ ವಾರದ ಎಲಿಮಿನೇಷನ್ಸ್ ಯಾರು ಅಂತ ಬಂದಾಗ, ಸೊ ನಮಗೆ ವೋಟಿಂಗ್ ಪ್ರಕಾರ ನೋಡೋದಾದ್ರೆ ಟಾಪಿಂದ ಹೇಳ್ಕೊಂಡ್ ಬಂದ್ಬಿಡ್ತೀನಿ. ಮೊದಲನೇ ಪ್ಲೇಸಲ್ಲಿ ಧನುಷ್ ಅವರು ಇದ್ದಾರೆ, 26% ಅವ್ರಿಗೆ ವೋಟ್ ಬಿದ್ದಿದೆ. ಅದೇ ರೀತಿ ಅಶ್ವಿನಿ ಗೌಡ ಅವರು ಇದ್ದಾರೆ, ಅವ್ರಿಗೆ 23% ಆಫ್ ವೋಟ್ ಬಿದ್ದಿದೆ. ಮೂರನೇ ಪ್ಲೇಸಲ್ಲಿ ಸ್ಪಂದನ ಅವರು ಇದ್ದಾರೆ, 18% ಆಫ್ ವೋಟ್ ಬಿದ್ದಿದೆ. ಸೊ ಫೋರ್ತ್ ಪ್ಲೇಸಲ್ಲಿ ರಾಶಿಕಾ ಅವರು ಇದ್ದಾರೆ, ಅವ್ರಿಗೆ 17% ಆಫ್ ವೋಟ್ ಬಿದ್ದಿದೆ. ಸೊ ಕೊನೆ ಪ್ಲೇಸಲ್ಲಿ ಧ್ರುವಂತ್ ಅವರು ಇದ್ದಾರೆ, ಅವ್ರಿಗೆ ಆಲ್ಮೋಸ್ಟ್ ಅವ್ರಿಗೆ 16% ಆಫ್ ವೋಟ್ ಬಿದ್ದಿದೆ. ಸೊ ಈಗ ವೋಟ್ ಮುಖಾಂತರ ಕನ್ಸಿಡರ್ ಮಾಡಿ ಆಚೆ ಕಳಿಸೋದಾದ್ರೆ ಧ್ರುವಂತರು ಹೊರಗೆ ಬರಬಹುದು. ಆದ್ರೆ ಬಿಗ್ ಬಾಸ್ ಅವರು ಯಾವ ರೀತಿ ಪ್ಲಾನ್ ಮಾಡಿರ್ತಾರೋ ನಮ್ಗಂತೂ ಗೊತ್ತಿಲ್ಲ. ಈಗ ಟಾಪಲ್ಲಿ ಇಬ್ಬರಿದ್ದಾರೆ, ಟಾಪ್ 2 ಅಲ್ಲಿ ನಮ್ಮ ಧನು ಅವರು ಮತ್ತೆ ಅಶ್ವಿನಿ ಗೌಡ ಅವರು ಇದ್ದಾರೆ. ಸೊ ಇನ್ನ 3 ಜನ ಏನಿದ್ದಾರೆ ಅವರು ಬಾಟಮ್ ಅಲ್ಲಿ ಇದ್ದಾಗ, ಯಾಕಂತ ಹೇಳಿದ್ರೆ 5 ಜನನೇ ಈ ವಾರದಲ್ಲಿ ನಾಮಿನೇಟ್ ಆಗಿರೋದು. ಸೊ ಬಾಟಮ್ 3 ಅಂತ ಕನ್ಸಿಡರ್ ಮಾಡಿದಾಗ ಸ್ಪಂದನ ಅವರು, ರಾಶಿಕಾ ಅವರು, ಧ್ರುವಂತ್ ಅವರು ಇದ್ದಾರೆ. ಸೊ ಈಗ ರಾಶಿಕಾ ಅವರು ಸುರೋಜ್ ಹೋದ್ಮೇಲೆ ಅಷ್ಟು ಕಾಣಿಸ್ಕೊಂತಿಲ್ಲ, ಅಷ್ಟು ಕಂಟೆಂಟ್ ಸಿಗ್ತಿಲ್ಲ, ಅವ್ರು ಹೋಗಬಹುದು. ಮತ್ತೆ ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ಸ್ಪಂದನ ಅವರು ಕೂಡ ಹೋಗೋ ಚಾನ್ಸಸ್ ಇದೆ. ಲಾಸ್ಟ್ ಮೂಮೆಂಟು, ಲಾಸ್ಟ್ ವೀಕು, ಅದರ ಲಾಸ್ಟ್ ವೀಕ್ ಕೂಡ ಅವರು ಎಡ್ಜಿಗೆ ಬಂದು ಮತ್ತೆ ಹೋಗಿದ್ರು. ಸೊ ಅವರಿಬ್ಬರಲ್ಲಿ ಯಾರಾದ್ರೂ ಒಬ್ರು ಕಳಿಸ್ತಾರಾ, ಸೊ ಇಲ್ಲ ಅಂತ ಹೇಳಿದ್ರೆ ವೋಟರ್ನ ಕನ್ಸಿಡರ್ ಮಾಡಿಬಿಟ್ಟು ಧ್ರುವಂತ್ ಅವ್ರನ್ನೇ ಕಳಿಸ್ತಾರ ಅಂತ ಹೇಳ್ಬಿಟ್ಟು ಒಂಚೂರು ಕನ್ಫ್ಯೂಷನ್. ಸೊ ಸದ್ಯಕ್ಕೆ ಇನ್ನ ಮನೆಯಿಂದ ಯಾರೋ ಹೊರಗೆ ಬಂದಿಲ್ಲ, ಬಂದಿದ್ರೆ 100% ಒಂದು ವಿಚಾರ ಗೊತ್ತಾಗ್ತಿತ್ತು. ಸೊ ನನ್ನ ಅನಿಸಿಕೆ ಪ್ರಕಾರ ಸ್ಪಂದನ ಅಥವಾ ರಾಶಿಕಾ ಅವರು ಇವರಿಬ್ಬರ ಮಧ್ಯದಲ್ಲಿ ಒಬ್ರು ಹೋಗ್ತಾರೆ. ಧ್ರುವಂತ್ ಅವ್ರು ಯಾಕೆ ಹೋಗಲ್ಲ ಅಂತ ಹೇಳಿದ್ರೆ, ನನ್ನ ಅನಿಸಿಕೆ ಪ್ರಕಾರ ಸೊ ಅಶ್ವಿನಿ ಮೇಡಮ್ ಅವರು ಜಾನ್ವಿ ಅವರು ಹೋದ್ಮೇಲೆ ತುಂಬ ಲೋ ಹೋಗ್ಬಿಟ್ರು. ಇವ್ರಿಗೆ ಅವ್ರಿಗೆ ಫುಲ್ ಸಪೋರ್ಟಿವ್ ಆಗಿರೋ ಧ್ರುವಂತ್ ಅವರು. ಧ್ರುವಂತ್ ಅವ್ರು ಹೋಗ್ಬಿಟ್ರೆ ಸೊ ಮತ್ತೆ ಅವರು ಫುಲ್ ಡೌನ್ ಆಗಿಬಿಡ್ತಾರೆ ಅಶ್ವಿನಿ ಗೌಡ ಅವರು. ಯಾಕಂತೇಳಿದ್ರೆ ಅವ್ರ ಕಡೆಯಿಂದ ತುಂಬ ಅಂದರೆ ತುಂಬ ಕಂಟೆಂಟ್ ಬರ್ತಿದೆ. ಸೊ ಅದನ್ನು ಮಿಸ್ ಮಾಡ್ಕೊಳ್ಳಲ್ಲ ಬಿಗ್ ಬಾಸ್ ಅವರು. ಅದೇ ರೀತಿ ಅವ್ರಿಗೆ ಸಪೋರ್ಟಿವ್ ಆಗಿ ಧ್ರುವಂತ್ ಅವ್ರು ನಿಲ್ತಾರೆ. ಸೊ ಈ ಕಡೆ ಧ್ರುವಂತ್ ಅವರು ಅಶ್ವಿನಿ ಅವರು ಒಂದು ಕಡೆ ಇದ್ದರೆ, ಸೊ ಇಡೀ ಮನೆ ಆಗಿರ್ಬೋದು, ಗಿಲ್ಲಿ ಅವರಾಗಿರ್ಬೋದು, ಅವರಿಬ್ಬರ ಮಧ್ಯೆ ಸೊ ಬರುವಂತಹ ಒಂದು ಗಲಾಟೆಗಳಾಗಿರ್ಬೋದು, ಆರ್ಗ್ಯುಮೆಂಟ್ಸ್ ಆಗಿರ್ಬೋದು, fights ಆಗಿರ್ಬೋದು, ಭಿನ್ನಾಭಿಪ್ರಾಯಗಳಾಗಿರ್ಬೋದು, ಸೊ ಪ್ರತಿಯೊಂದು ವರ್ಕೌಟ್ ಆಗ್ತಿದೆ, ತುಂಬ ಚೆನ್ನಾಗಿದೆ. ಯಾಕಂತ ಹೇಳಿದ್ರೆ ಆ ಒಂದು ಬಿಗ್ ಬಾಸ್ ಮನೆಯಲ್ಲಿ ಇವಾಗ ನಡೀತಿರೋದೇ ಅವರಿಬ್ಬರ ಮಧ್ಯೆ. ಸೊ ಒಂದು ಕಡೆ ಧ್ರುವಂತ್ ಅವರು ಅಶ್ವಿನಿ ಗೌಡ ಅವರು ಆದರೆ ಮತ್ತೊಂದು ಕಡೆ ಗಿಲ್ಲಿ ಅವರು. ಸೊ ಈ ಮೂರು ಜನ ಮಾತ್ರ ಆಟ ಆಡ್ತಿರೋ ಥರ ಕಾಣಿಸ್ತಿದೆ. ಆ ಒಂದು ರೀಸನ್ ಇಂದ ಧ್ರುವಂತ್ ಅವ್ರನ್ನ ಇಟ್ಕೊಂತಾರ ಅಂತ ನನ್ನ ಒಂದು ಗಟ್ ಫೀಲಿಂಗ್ಸ್. ಸೊ ನಿಮ್ಗೇನು ಅನ್ಸುತ್ತೆ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಸುದೀಪ್ ಸರ್ ಅವರು ಮತ್ಯಾವ ವಿಚಾರದ ಬಗ್ಗೆ ಒತ್ತು ಕೊಟ್ಟು ಮಾತಾಡಬೇಕು, ಮತ್ತೆ ಮನೆಯಿಂದ ಈ ವೀಕ್ ಯಾರು ಹೊರಗಡೆ ಬರ್ತಾರೆ, ನಿಮ್ಮ ಅನ್ಸಿಕೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಇದು ಈ ವಿಡಿಯೋದಲ್ಲಿನ ವಿಚಾರ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಲೈವ್ ವಿಚಾರಗಳಾಗಿರ್ಬೋದು, ಜೆನ್ಯೂನ್ ವಿಚಾರಗಳಾಗಿರ್ಬೋದು ನಿಮ್ಮವರೆಗೂ ತಲುಪಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಅದಕ್ಕೂ ಮುಂಚೆ ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಿದ್ರು ಮೊದಲು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ 200 ಲೈಕ್ಸ್ ಈ ವಿಡಿಯೋಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.